ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ನಾನು ಉಡುಪಿ ದೊಡ್ಡನಗುಡ್ಡೆಯ Vasanthi Ambalpady. ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯರೇ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾವು ಸರ್ವಜ್ಞನ ತ್ರಿಪದಿಗಳನ್ನು ನೋಡೋಣ. ಸರ್ವಜ್ಞ ಸುಮಾರು 16ನೆಯ ಶತಮಾನದ ಪ್ರಸಿದ್ಧ ತ್ರಿಪದಿ ಕವಿ. ಆತ ಹುಟ್ಟಿದ್ದು ಧಾರವಾಡ ಜಿಲ್ಲೆಯ ಅಂಬಲೂರು. ಈತನ ರಚನೆಗಳನ್ನು ವಚನಗಳು ಎಂದು ಕರೆಯುವುದು ರೂಢಿ, ಆದರೆ ಅವು ತ್ರಿಪದಿಗಳು. ಸರ್ವಜ್ಞನ ಹೆಸರಲ್ಲಿ ಸುಮಾರು 2000ಕ್ಕೂ ಅಧಿಕ ತ್ರಿಪದಿಗಳಿವೆ. ಯಾವ ಮತಕ್ಕೂ ಸೇರದ ಮತಾತೀತ ವ್ಯಕ್ತಿ ಇವನು. ಒಂದೆಡೆ ನೆಲೆ ನಿಂತವನಲ್ಲ. ಇದು ತನ್ನದು, ಇದು ಬೇರೆಯವರದು ಎನ್ನುವ ಭೇದ ಭಾವವನ್ನು ಮಾಡದೇ ಇರುವವನು. ಹಾಗೆ ಸರ್ವರೊಳಗೊಂದೊಂದು ನುಡಿಕಲಿತು ವಿದ್ಯೆಯ ಪರ್ವತವೇ ಆದ ಗಾರುಡಿಗ. ಇವನು ಯಾರ ಹಂಗಿಗೂ ಒಳಗಾಗದೆ ಜಗದಿ ಸ್ವತಂತ್ರವೇ ಲೇಸು ಎಂದು ಬಗೆದು ನಿತ್ಯ ಸಂಚಾರಿಯಾದವ. ಈತನ ತ್ರಿಪದಿಗಳಲ್ಲಿ ಪ್ರಸ್ತಾಪವಾಗದ ವಿಷಯವೇ ಇಲ್ಲ. ಧರ್ಮ, ಜಾತಿ, ಜ್ಞಾನ, ವಿವೇಕ, ವಿಡಂಬನೆ, ತತ್ವ ಮುಂತಾದ ವಿಷಯಗಳನ್ನು ಕುರಿತು ಈತ ಪ್ರತಿಯೊಂದು ತ್ರಿಪದಿಗಳಲ್ಲಿಯೂ ಕೂಡ ಪ್ರಸ್ತಾಪಿಸ್ತಾನೆ. ಜನಸಾಮಾನ್ಯರ ಅನುಭವ ಪ್ರಪಂಚಕ್ಕೆ ನಿಲುಕುವ ಉಪಮೆ ರೂಪಕಗಳನ್ನು ಅರ್ಥವತ್ತಾಗಿ ಹೇಳಿರುವುದರಿಂದ ಸರ್ವಜ್ಞ ಇಂದಿಗೂ ಕೂಡ ಜನಪ್ರಿಯನಾಗಿದ್ದಾನೆ. ಸಾಮಾನ್ಯ ಜನರ ಬದುಕು ಹಸನಾಗಬೇಕು ಎಂಬುದೇ ಇವನ ಆಶಯವಾಗಿದೆ. ಸರ್ವಜ್ಞನ ತ್ರಿಪದಿಗಳಲ್ಲಿ ಕಥೆಯಲ್ಲಿ, ವರ್ಣನೆಯಲ್ಲಿ ಆದರೆ ಸಮಗ್ರ ಜೀವನ ಧರ್ಮವೇ ಅಲ್ಲಿ ರಸಪೋಷಕವಾಗಿದೆ. ಇವು ಬರೀ ನೀತಿಬೋಧಕವಾದವುಗಳು ಅಲ್ಲ, ಅದು ಅನುಭವದ ಗಣಿ. ಸರ್ವಜ್ಞನ ತ್ರಿಪದಿ ಕಾವ್ಯವೇ, ಸರ್ವಜ್ಞ ಕವಿಯೇ ಎಂಬ ಪ್ರಶ್ನೆಗಳೇ ಅನುಚಿತ. ಯಾಕೆಂದರೆ ಸರ್ವಜ್ಞನ ಪದಗಳಲ್ಲಿ ಜೀವನವನ್ನು, ಭಾವನಿರ್ಭರತೆಯನ್ನು, ವಕ್ರೋಕ್ತಿ ಪ್ರಕಾರವನ್ನು ಕಂಡವರು ಇದನ್ನು ಕೇವಲ ನೀತಿಯ ರಗಳೆ ಎಂದು ಎಂದಿಗೂ ಕೂಡ ತಿಳಿಯರು. ಅವನು ಸಂಸ್ಕೃತದ ಕವಿಯಲ್ಲ, ಜನಸಾಮಾನ್ಯರ ಜನಪದ ಕವಿ. ಕಣ್ಣಿಗೆ ಮರೆಯಾದುದನ್ನು ತಾನು ಕಂಡು ಅನ್ಯರು ಅದನ್ನು ಕಾಣುವಂತೆ ಮಾಡುವ ದರ್ಶನ ಕವಿ ಸರ್ವಜ್ಞ. ಇವನು ಹೇಳುವ ನೀತಿ ಬರಡು ಮಾತ್ರವಲ್ಲ, ರಸಮಯ ಸುಭಾಷಿತ. ಆದ್ದರಿಂದ ಸರ್ವಜ್ಞ ಜನತೆಯ ಕವಿಯಾಗಿ ಕನ್ನಡ ಸಾಹಿತ್ಯದಲ್ಲಿ ಮೇರು ಸ್ಥಾನವನ್ನು ಪಡೆದಿದ್ದಾನೆ. ಸರಿ ವಿದ್ಯಾರ್ಥಿಗಳೇ, ಮುಂದೆ ನಾವು ಸರ್ವಜ್ಞ ಬರೆದಂತಹ ತ್ರಿಪದಿಯನ್ನು ನೋಡ್ತಾ ಹೋಗೋಣ.
ವಿದ್ಯಾರ್ಥಿಗಳೇ, ಈಗ ಸರ್ವಜ್ಞ ಬರೆದ ತ್ರಿಪದಿಗಳ ನೋಡ್ತಾ ಹೋಗೋಣ. ಮೊದಲ ಭಾಗ ನೋಡಿ. ಅನ್ನದಾನಗಳಿಗಿಂತ ಮುನ್ನದಾನಗಳಿಲ್ಲ, ಅನ್ನಕ್ಕೆ ಮಿಗಿಲು ಇನ್ನಿಲ್ಲ, ಜಗದೊಳಗೆ ಅನ್ನವೇ ಪ್ರಾಣ ಸರ್ವಜ್ಞ. ಅಂದರೆ ಅನ್ನದಾನಕ್ಕಿಂತ ಮುನ್ನ ದಾನಗಳು ಇಲ್ಲ, ಬೇರೆ ಯಾವುದೇ ದಾನಗಳು ಇಲ್ಲ. ಅನ್ನದಾನವೇ ಶ್ರೇಷ್ಠವಾದಂತಹ ದಾನ, ಅನ್ನದಾನವೇ ಶ್ರೇಷ್ಠವಾದದ್ದು. ಅನ್ನದಾನದ ಎದುರು ಬೇರೆ ದಾನಗಳನ್ನು ಮಾಡಿದರೆ ದೊರಕುವ ಫಲಕ್ಕಿಂತ ಅನ್ನದಾನವನ್ನು ಮಾಡಿದಾಗ ದೊರಕುವಂತಹ ಫಲಗಳು ಹೆಚ್ಚು. ಅದು ಶ್ರೇಷ್ಠವಾದಂತಹ ದಾನ. ಅದಕ್ಕಿಂತ ಹೆಚ್ಚು ಬೇರೆ ಯಾವ ದಾನಗಳು ಬೇಕಾಗಿಲ್ಲ. ಅಂದರೆ ಅನ್ನದಾನವನ್ನು ಮಾಡಿದರೆ ಸಾಕು, ಅದಕ್ಕೆ ಪುಣ್ಯ ಬಂದು ಬಿಡುತ್ತದೆ. ಅಂದರೆ ಯಾರ ಹೊಟ್ಟೆಯನ್ನು ಯಾರು ತಣಿಸುತ್ತಾರೋ ಅಂಥವರಿಗೆ ಬಹಳಷ್ಟು ಪುಣ್ಯಗಳು ಬರ್ತವೆ ಅಂತ ಹೇಳ್ತಾರೆ. ಜಗದೊಳಗೆ ಅನ್ನವೇ ಪ್ರಾಣ, ಜಗದ ಒಳಗೆ ಅನ್ನವೇ ಮುಖ್ಯವಾದದ್ದು. ಅನ್ನದಾನ ಅನ್ನುವಂಥ ಶ್ರೇಷ್ಠವಾದಂತಹ ದಾನ, ಅನ್ನದಾನಕ್ಕೆ ಮಿಗಿಲು ಯಾವುದೂ ಇಲ್ಲ. ಜಗದೊಳಗೆ ಅನ್ನವೇ ಪ್ರಾಣ. ಜಗತ್ತಿನಲ್ಲಿ ನೀವು ಅನೇಕ ದಾನಗಳನ್ನು ಗಮನಿಸಿರ್ಬೋದು. ಭೂದಾನ ಇರ್ಬೋದು, ಗೋದಾನ ಇರ್ಬೋದು, ಕನ್ಯಾದಾನ ಇರ್ಬೋದು, ವಿದ್ಯಾದಾನ ಇರ್ಬೋದು, ವಸ್ತ್ರದಾನ ಇರ್ಬೋದು. ಹೀಗೆ ಆದರೆ ಇವೆಲ್ಲವೂ ಕೂಡ ಹೊಟ್ಟೆ ತುಂಬಿದ ನಂತರ ಮಾತ್ರ. ಹಸಿವಿನಿಂದ ಕೂಡಿದವನಿಗೆ, ಹಸಿವಿನಿಂದ ಬಳಲ್ತಾ ಇರುವವನಿಗೆ, ಹಸಿವಿನಿಂದ ಇನ್ನೇನು ಜೀವ ಹೋಗ್ತಾ ಉಂಟು ಅನ್ನುವವರಿಗೆ ಭೂದಾನ ಕೊಡ್ತೇನೆ, ವಸ್ತ್ರದಾನ ಕೊಡ್ತೇನೆ, ನಿಮಗೆ ಕನ್ಯಾದಾನ ಮಾಡ್ತೇನೆ ಅಂತ ಹೇಳಿದರೆ ಅದರಿಂದ ಅದು ಯಾವುದು ಬೇಡ ಅಂತಾನೆ ಅವನು. ಮೊದಲು ನನ್ನ ಹೊಟ್ಟೆಗೆ ಅನ್ನ ಕೊಡಿ ಅಂತಾನೆ. ಅನ್ನವೇ ಶ್ರೇಷ್ಠ. ಹಾಗಾಗಿ ಸರ್ವಜ್ಞ ಅನ್ನದ ಮಹತ್ವವನ್ನು ಹೇಳುವಂಥದ್ದಿಲ್ಲಿ. ಅಂದರೆ ಅನ್ನವೇ ಶ್ರೇಷ್ಠವಾದಂತಹ ದಾನ. ಅನ್ನದ ಯಜ್ಞ ಅಂತ ಹೇಳ್ತಾರೆ ಬೇಂದ್ರೆ ಕವಿ. ಅನ್ನ ಅನ್ನೋದು ಒಂದು ಯಜ್ಞ, ಅನ್ನ ಅನ್ನೋದು ಒಂದು ಅನ್ನ ಶ್ರೇಷ್ಠವಾದಂತಹ ದಾನ. ಹಾಗಾಗಿ ಎಲ್ಲ ದಾನಗಳಿಗಿಂತಲೂ ಶ್ರೇಷ್ಠವಾದಂತಹ ದಾನ ಯಾವುದು ಅಂದರೆ ಅದು ಅನ್ನದಾನವೇ ಅನ್ನದಾನ ಅಂತ ಹೇಳ್ತಾರೆ ಸರ್ವಜ್ಞ. ಅನ್ನದಾನಗಳಿಗಿಂತ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲುವುದು ಇನ್ನಿಲ್ಲ, ಜಗದೊಳಗೆ ಅನ್ನವೇ ಪ್ರಾಣ ಸರ್ವಜ್ಞ. ಮುಂದಿನ ತ್ರಿಪದಿಗಳನ್ನು ಗಮನಿಸೋಣ. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನ ಉಂಟಾದ ಋಣಲುಂಟು ಜಗದೊಳಗೆ ಅನ್ನವೇ ದೈವ ಸರ್ವಜ್ಞ. ಅನ್ನವೆನ್ನುವುದು ದೇವರು. ಅನ್ನ ಕೇವಲ ಹೊಟ್ಟೆ ತುಂಬಿಸುವಂತಹ, ಬಾಯಿ ಚಪ್ಪಲಕ್ಕೆ ಒದಗುವಂತಹ ವಸ್ತು ಅಲ್ಲ ಅದು. ಅನ್ನ ಸಿಕ್ಕಿದರೆ ಅದು ದೇವರು ಸಿಕ್ಕಿದ ಹಾಗೆ. ಹಸಿದವನಿಗೆ ಗೊತ್ತು ಅನ್ನದ ಬೆಲೆ. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನ ಉಂಟಾದ ಋಣಲುಂಟು. ಅನ್ನ ಇದ್ದರೆ ಮಾತ್ರ ಉಣಲು ಇದೆ.
ಜಗಕ್ಕೆಲ್ಲ ಅನ್ನವೇ ಪ್ರಾಣ. ಇಡೀ ಜಗತ್ತಿನಲ್ಲಿಯೇ ಜಗತ್ತು ನಡಿಬೇಕಾದ್ರೆ ಅನ್ನ ಇದ್ದರೆ ಮಾತ್ರ, ಅನ್ನವಿರುವುದೇ ಒಂದು ಪ್ರಾಣ. ಅಂದರೆ ನಮ್ಮ ಜೀವದಲ್ಲಿ, ದೇಹದಲ್ಲಿ ಅನ್ನವನ್ನು ತಿಂದರೆ, ಆಹಾರವನ್ನು ತಿಂದರೆ ಮಾತ್ರ ಪ್ರಾಣ ಉಳಿಯುತ್ತದೆ, ಇಲ್ಲದಿದ್ದರೆ ಪ್ರಾಣ ಇಲ್ಲ. ಅನ್ನದೇವರ ಮುಂದೆ ಇನ್ನೂ ದೇವರು ಉಂಟೆ? ಯಾವುದೇ ದೇವರನ್ನು ಎಷ್ಟೇ ಅಲಂಕಾರ ಇರ್ಬೋದು, ಎಷ್ಟೇ ಪೂಜೆ ಇರ್ಬೋದು, ಏನೇ ಹಬ್ಬ ಉತ್ಸವಗಳಿರ್ಬೋದು, ಆದರೆ ಅದನ್ನು ನೋಡ್ತಾ ಇರುವಂತಹ ಭಕ್ತರ ಹೊಟ್ಟೆ ಖಾಲಿ ಇದ್ದರೆ ಆಗ ಯೋಚನೆ ಬರ್ತದೆ, ಈ ದೇವರು ಯಾರಿಗೆ ಬೇಕು ಅಂತ. ಆಗ ಹೊಟ್ಟೆ ತುಂಬಿದರೆ ಮಾತ್ರ ಇನ್ನು ದೇವರು ನಮಗೆ. ಹೊಟ್ಟೆಗೆ ಅನ್ನ, ಹಾಗಾಗಿ ಹೊಟ್ಟೆಗೆ ಬೀಳುವಂತಹ, ಹೊಟ್ಟೆಗೆ ತೆಗೆದುಕೊಳ್ಳುವಂತಹ ಅನ್ನವೇ ದೇವರು, ಅನ್ನವೇ ಮೊದಲ ದೇವರು. ಅನ್ನದೇವರ ಮುಂದೆ ಇನ್ನೂ ದೇವರು ಯಾರೂ ಇಲ್ಲ, ಇನ್ನು ದೇವರೇ ಇಲ್ಲ. ಹಾಗಾಗಿ ಅನ್ನವೇ ದೇವರು, ಅನ್ನವೇ ಪ್ರಾಣ. ಅನ್ನವಿಲ್ಲದಿದ್ದರೆ ಪ್ರಾಣ ಉಳಿಯುವುದಿಲ್ಲ ಅನ್ನುವಂಥದ್ದು. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ? ಅನ್ನವಿರುವ ತನಕ ಪ್ರಾಣವು. ಜಗದೊಳು ಅನ್ನವೇ ದೈವ, ಜಗದಲ್ಲಿ ಅನ್ನವೇ ದೇವರಾಗಿದ್ದಾನೆ. ಅಂದರೆ ಹಸಿವಿನಿಂದ ಬಳಲುವವರಿಗೆ ಅನ್ನಕ್ಕಿಂತ ದೊಡ್ಡ ದೇವರು ಇಲ್ಲ. ಹಾಗಾಗಿ ಅನ್ನದ ರೂಪದಲ್ಲಿಯೇ ದೈವತ್ವವನ್ನು ಕಾಣಬೇಕು ಅನ್ನುವಂಥದ್ದು. ಅನ್ನವೇ ದೈವ ಸರ್ವಜ್ಞ. ಅನ್ನವನ್ನು ಇಕ್ಕುವನು ಉನ್ನತವ ಪಡೆಯುವನು, ಉನ್ನತನಪ್ಪ ಯತಿಗಿಕ್ಕದ ಲೋಭಿ ಕುನ್ನಿಗೂ ಕಷ್ಟ ಸರ್ವಜ್ಞ. ಅಂದರೆ ಅನ್ನವನ್ನು ನೀಡುವವನು, ಅನ್ನದಾನವನ್ನು ಮಾಡುವವನು ಉನ್ನತವ ಪಡೆಯುವನು, ಮೇಲಾದ ಪದವಿಯನ್ನು ಹೊಂದುವನು, ಅಂದರೆ ಶ್ರೇಷ್ಠವಾದಂಥ ಗೌರವವನ್ನು ಪಡೆಯುತ್ತಾನೆ. ಶ್ರೇಷ್ಠವಾದ ಯತಿಗೂ ಸಹ ಅನ್ನದಾನವನ್ನು ಮಾಡದ ಉನ್ನತನಪ್ಪ ಯತಿಗಿಕ್ಕದ ಲೋಭಿ, ಉನ್ನತನಾದಂತಹ ಗೌರವಯುಕ್ತವಾದಂತಹ ಶ್ರೇಷ್ಠನಾದಂತಹ ಯತಿಗೂ ಕೂಡ ಅನ್ನದಾನವನ್ನು ಮಾಡದ ಲೋಭಿಯು ನಾಯಿಯ ಕುನ್ನಿಗಿಂತಲೂ, ಕುನ್ನಿ ಅಂದರೆ ನಾಯಿ ಮರಿ ಅಥವಾ ನಾಯಿ, ಕುನ್ನಿಗೂ ಕಷ್ಟ ಸರ್ವಜ್ಞ, ಕುನ್ನಿಗಿಂತಲೂ ಕಡಿಮೆಯವನು ಎಂದು ತಿಳಿಯಬೇಕು. ಅಂದರೆ ಯಾರು ಅನ್ನದಾನವನ್ನು ಮಾಡುತ್ತಾರೋ ಅವರಿಗೆ ಉನ್ನತವಾದಂತಹ ಪದವಿಯನ್ನು ಪಡೆಯುತ್ತಾರೆ ಅವರು. ಶ್ರೇಷ್ಠನಾದಂತಹ ಯತಿ, ಸಾಮಾನ್ಯನಾದವರಿಗಲ್ಲ, ಶ್ರೇಷ್ಠನಾದಂತಹ ಯತಿಗೂ ಕೂಡ ಉಣ್ಣಲು ಕೊಡದಿದ್ದವನು, ಅನ್ನದಾನವನ್ನು ಮಾಡದೇ ಇದ್ದಂಥ ಲೋಭಿ ಇದ್ದಾನಲ್ಲ, ಆತ ನಾಯಿಗಿಂತಲೂ ಕಡೆಯವನು ಎಂದು ತಿಳಿಯಬೇಕು ಅನ್ನೋದನ್ನು ಸರ್ವಜ್ಞ ಈ ವಚನಗಳಲ್ಲಿ ಹೇಳ್ತಾರೆ. ಮುಂದಿನ ವಚನವನ್ನು ಗಮನಿಸೋಣ. ಸರ್ವಜ್ಞ ಅನ್ನದಾನವನ್ನು ಮಾಡಿದವರ ಬಗ್ಗೆ ಹೀಗೆ ಬರೀತಾರೆ. ಇಕ್ಕಿದಾತನು ಉಂಡು ನಕ್ಕು ಸ್ವರ್ಗಕ್ಕೆ ಹೋದ, ಇಕ್ಕದನು ಹೋದ ನರಕಕ್ಕೆ ಲೋಕದೊಳಗಿಕ್ಕಲೇಬೇಕು ಸರ್ವಜ್ಞ. ಅಂದರೆ ಇಕ್ಕಿದಾತನು ಯಾರು ಅನ್ನದಾನವನ್ನು ಮಾಡುತ್ತಾರೋ, ಯಾರು ಹಸಿದವರಿಗೆ ಉಣಬಡಿಸುತ್ತಾರೋ, ಯಾರು ಇನ್ನೊಬ್ಬರ ಹಸಿವನ್ನು ಅರಿತು ಆತನಿಗೆ ಉಣಲು ಕೊಡುತ್ತಾರೋ ಆತವನ್ನು ನಕ್ಕು ಅಂದರೆ ಖುಷಿಯಲ್ಲಿ ಸ್ವರ್ಗಕ್ಕೆ ಹೋದ. ಅಂದರೆ ಅನ್ನದಾನ ಮಾಡಿದವರಿಗೆ ಸ್ವರ್ಗ ಪ್ರಾಪ್ತಿಯಾಗ್ತದೆ, ಪುಣ್ಯ ಉಂಟಾಗ್ತದೆ ಅನ್ನುವಂಥದ್ದನ್ನು ಸರ್ವಜ್ಞ ಇಲ್ಲಿ ಹೇಳುವಂಥದ್ದು. ಇಕ್ಕದನು ಹೋದ ನರಕಕ್ಕೆ, ಇಕ್ಕದೇ ಇದ್ದವನು, ಅನ್ನದಾನ ಮಾಡದೇ ಇದ್ದವನು, ಹಸಿದವರಿಗೆ ಉಣ್ಣಲು ನೀಡದೇ ಇದ್ದವನು ಹೋದದ್ದು ಎಲ್ಲಿಗೆ? ನರಕಕ್ಕೆ. ಅಂದರೆ ಅನ್ನದಾನ ಶ್ರೇಷ್ಠ, ಸ್ವರ್ಗವನ್ನು ಕೂಡ ಕೊಡುವಂತಹ ಒಂದು ಸ್ಥಾನ ಆ ಅನ್ನದಾನಕ್ಕಿದೆ. ಅಂದರೆ ಸ್ವರ್ಗ ಉಂಟಾಗ್ತದೆ, ಪುಣ್ಯ ಬರುತ್ತದೆ ಅನ್ನುವಂಥದ್ದನ್ನೇ ಹೇಳುವಂಥ ಸರ್ವಜ್ಞ. ಇಲ್ಲಿ ಹೇಳುವಂಥದ್ದು ಯಾವುದು ಏನು ಅಂದರೆ ಜನರಿಗೆ ಉಣಬಡಿಸಬೇಕು, ಯಾರು ಹಸಿದಿರುತ್ತಾರೋ ಅವರಿಗೆ ಅನ್ನದಾನವನ್ನು ಮಾಡಬೇಕು, ಮಾಡದೇ ಇದ್ದವನಿಗೆ, ಇದ್ದೂ ಕೂಡ ಕೊಡದಿದ್ದವನಿಗೆ ನರಕ ಪ್ರಾಪ್ತಿಯಾಗ್ತದೆ. ಲೋಕದಲ್ಲಿ ಹುಟ್ಟಿದ ನಂತರ, ನಾವು ಈ ಜಗತ್ತಿನಲ್ಲಿ ಹುಟ್ಟಿದ ನಂತರ, ಈ ಭೂಮಿಯಲ್ಲಿ ಹುಟ್ಟಿದ ನಂತರ ಇಕ್ಕಲೇಬೇಕು. ಅಂದರೆ ಇನ್ನೊಬ್ಬರಿಗೆ ದಾನವನ್ನು, ಅನ್ನದಾನವನ್ನು ಮಾಡಲೇಬೇಕು ಅಂತ ಇಲ್ಲಿ ಸರ್ವಜ್ಞ ಕವಿ ಈ ಒಂದು ಪದ್ಯ ಭಾಗದಲ್ಲಿ ಹೇಳ್ತಾರೆ. ಮುಂದಿನ ತ್ರಿಪದಿಗಳನ್ನು ಗಮನಿಸಿ. ಉಣಬಂದ ಜಂಗಮಗೆ ಉಣಬಡಿಸಲೊಲ್ಲದೆ ಉಣದಿಪ್ಪ ಲಿಂಗ ಕುಣಬಡಿಸಿ ಕೈ ಮುಗಿವ ಬಣಗುಗಳ ನೋಡ ಸರ್ವಜ್ಞ. ಇಲ್ಲಿ ಜನರ ಡಾಂಭಿಕ ಭಕ್ತಿಯನ್ನು ಸರ್ವಜ್ಞ ಕವಿ ಹೇಳ್ತಾರೆ. ಉಣಬಂದ ಜಂಗಮಗೆ ಅಂದರೆ ಜೀವಂತ ಇರುವಂತಹ ಜಂಗಮ, ಶಿವಶರಣ, ಆತನಿಗೆ ಉಣಬಡಿಸದೆ ಆತ ಊಟವನ್ನು ಕೇಳಿದಾಗ, ತಾನು ಹಸಿದು ಬಂದಿದ್ದೇನೆ ಏನಾದರೂ ಕೊಡಿ ಅಂತ ಹೇಳಿದಾಗ, ನಿಜವಾಗಿಯೂ ಆತನಿಗೆ ಉಣಬಡಿಸಿದರೆ ಶಿವನಿಗೆ ಉಣಬಡಿಸಿದಂತೆ. ಆದರೆ ಜನರು ಹಾಗಲ್ಲ. ಜನರೇನು ಮಾಡ್ತಾರೆ, ಉಣದಿಪ್ಪ ಲಿಂಗಕ್ಕೆ ಉಣಬಡಿಸಿ, ಉಣ್ಣದೇ ಇರುವಂತಹ ಲಿಂಗಕ್ಕೆ ನೈವೇದ್ಯವನ್ನು ಮಾಡಿ ಉಣ್ಣಲು ಬಂದಿರುವ ಜಂಗಮನಿಗೆ ಊಟ ನೀಡಲು ನಿರಾಕರಿಸುವಂಥವರು. ಅಂದರೆ ಇಂಥವರು ಉಣಲು ಬಂದಂತಹ ಜಂಗಮನಿಗೆ ಊಟವನ್ನು ನೀಡಿದರೆ ಅದು ದೇವರಿಗೆ ಊಟ ಕೊಟ್ಟ ಹಾಗೆ ಅಂತ ತಿಳ್ಕೊಳ್ಳುವುದಿಲ್ಲ. ನಿಜವಾಗಿಯೂ ಆತನಿಗೆ ಉಣಬಡಿಸಿದರೆ ದೇವರಿಗೆ ಉಣಬಡಿಸಿದ ಹಾಗೆ. ಅವನಿಗೆ ನಿರಾಕರಿಸ್ತಾರೆ ಊಟವನ್ನು. ಇಲ್ಲಿ ಏನೂ ಇಲ್ಲದೇ ಇರುವಂತಹ ಒಂದು ಲಿಂಗಕ್ಕೆ ನಾವು ಊಟ ಮಾಡಿಸಿದರೆ, ನೈವೇದ್ಯವನ್ನು ನೀಡಿದರೆ ದೇವರು ಮೆಚ್ಚುತ್ತಾನೆ ಅಂತ ಅವರು ತಿಳ್ಕೊಳ್ಳೋದು. ಇಂತಹ ಮೂರ್ಖರನ್ನ ಬಣಗುಗಳ ನೋಡ ಅಂತ ಹೇಳ್ತಾರೆ ಇಲ್ಲಿ ಸರ್ವಜ್ಞ. ಇಂಥವರು ಉಣಲು ಬಂದಂತಹ ಜಂಗಮರನ್ನು ಬೈಯುತ್ತಾರೆ, ಉಣದೇ ಇರುವಂತಹ ಲಿಂಗಕ್ಕೆ ಉಣಬಡಿಸ್ತಾರೆ. ಎಂತಹ ಮೂರ್ಖತನ, ಇಂತಹ ಮೂರ್ಖರನ್ನು ನೋಡಿ ಅಂತ ಸರ್ವಜ್ಞ. ಅದು ಕೂಡ ಯಾವುದು? ಜಂಗಮನಲ್ಲಿ ಕಾಣದೇ ಇರುವಂತಹ ಶಿವ ಲಿಂಗದಲ್ಲಿ ಕಾಣುವನೇ ಅನ್ನುತ್ತಾರೆ. ಮುಂದಿನ ತ್ರಿಪದಿಗಳನ್ನು ನೋಡೋಣ ವಿದ್ಯಾರ್ಥಿಗಳೇ. ಕೊಟ್ಟು ಕುದಿಯಲು ಬೇಡ, ಕೊಟ್ಟಾಡಿಕೊಳ್ಳಬೇಡ, ಕೊಟ್ಟು ನಾ ಕೆಟ್ಟೆ ನೆನಬೇಡ, ಶಿವನಲ್ಲಿ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಕೊಟ್ಟು ಕುದಿಯಲು ಬೇಡ, ಯಾವುದೋ ಒಂದು ವಸ್ತು ನಮಗೆ ಬೇಡ ಅಂತ ಯೋಚನೆ ಮಾಡಿಕೊಂಡು ಇನ್ನೊಬ್ಬರಿಗೆ ಕೊಡುವಂಥದ್ದು, ಅಥವಾ ನಮ್ಮಲ್ಲಿರುವಂತಹ ವಸ್ತುವನ್ನು ಇನ್ನೊಬ್ಬರು ಕೇಳಿದರು ಅಂತ ಅವರಿಗೆ ಕೊಟ್ಟು ಬಿಡುವಂಥದ್ದು, ಅಥವಾ ಯಾವುದೋ ಒಂದು ದಾನವನ್ನು ಮಾಡುವಂಥದ್ದು. ಆ ದಾನವನ್ನು ಮಾಡಿದ ನಂತರ ಕುದಿಯುವುದು, ಅಯ್ಯೋ ನಾನು ಕೊಡಬಾರ್ದಿತ್ತು ಅಂತ ನಮ್ಮೊಳಗೆ ನಾವು ದುಃಖ ಮಾಡಿಕೊಳ್ಳುವುದು. ಅಂದರೆ ಕೊಟ್ಟಾದ ನಂತರ ಯಾವುದೇ ವಸ್ತುವನ್ನು ಇನ್ನೊಬ್ಬರಿಗೆ ದಾನ ಅಂತ ಕೊಟ್ಟಾದ ನಂತರ ಅದನ್ನು ಮರೆತು ಬಿಡಬೇಕು ಹೊರತು ದುಃಖಿಸಬಾರದು ಅಂತ ಸರ್ವಜ್ಞ ಕವಿ ಹೇಳ್ತಾರೆ. ಕೊಟ್ಟು ಆಡಿಕೊಳ್ಳಬೇಡ ಅಂದರೆ ಯಾವುದೋ ಒಂದು ದಾನವನ್ನು ಮಾಡಿ ಇನ್ನೊಬ್ಬರ ಹತ್ತಿರ ಹೇಳಿಕೊಂಡು ತಿರುಗಬೇಡ. ಅಂದರೆ ಕೊಟ್ಟ ನಂತರ ಅದಕ್ಕೂ ನಮಗೂ ಸಂಪರ್ಕ ಇಲ್ಲ. ಅಂದರೆ ನಾನು ಇಂಥವರಿಗೆ ಅದನ್ನು ಕೊಟ್ಟೆ, ಅಂಥವರಿಗೆ ಇದನ್ನು ಕೊಟ್ಟೆ, ಇದನ್ನು ಕೊಟ್ಟೆ ಅಂತ ಎಲ್ಲರ ಹತ್ತಿರ ಹೇಳಿಕೊಂಡು ಬಂದ ನಂತರ ಕೊಟ್ಟುದಕ್ಕೆ ಫಲವಿಲ್ಲ. ಕೊಟ್ಟ ನಂತರ ಅದರ ಬಗ್ಗೆ ಮತ್ತೆ ಮರು ಮಾತನಾಡಬಾರದು ಅನ್ನುವಂಥದ್ದನ್ನೇ ಸರ್ವಜ್ಞ ಕವಿ ಹೇಳುವಂಥದ್ದು. ಹಾಗೇ ಹೇಳ್ತಾರೆ, ಕೊಟ್ಟು ನಾ ಕೆಟ್ಟೆ ನೆನಬೇಡ. ಕೊಟ್ಟ ನಂತರ ನಾನು ಕೆಟ್ಟೆ, ಅಯ್ಯೋ ನನಗೆ ಬೇಕಿತ್ತು, ಯಾವುದೋ ಒಂದು ಕಡಿಮೆ ರೇಟಿಗೆ ಒಂದು ಭೂಮಿಯನ್ನು ಕೊಡೋದು, ಆಸ್ತಿಯನ್ನು ಕೊಡೋದು, ಭೂಮಿಯನ್ನು ಮಾರಿಬಿಡೋದು, ಆನಂತರ ಅದಕ್ಕೆ ರೇಟ್ ಬಂತು ಅಂತ ಏನೇನೋ ಅಲ್ಲಿ ಅಯ್ಯೋ ನಾನು ಕೆಟ್ಟು ಹೋದೆ, ಕೊಡಬಾರ್ದಿತ್ತು, ನನಗೆ ಎಷ್ಟು ಹಣ ಸಿಗ್ತಿತ್ತು. ಇಲ್ಲ, ಕೊಟ್ಟ ನಂತರ ಮತ್ತೆ ಮಾತನಾಡಲಿಕ್ಕಿಲ್ಲ. ಯಾವುದೇ ಆಗಲಿ ಅಥವಾ ಯಾವುದೇ ಬೆಲೆ ಬಾಳುವ ವಸ್ತುವನ್ನು ಕೂಡ ದಾನ ಆಗಿ ಕೊಟ್ಟ ನಂತರ ಅಥವಾ ಕಮ್ಮಿ ಕ್ರಯಕ್ಕೆ ಕೊಟ್ಟ ನಂತರ ಮತ್ತೆ ಅವರ ಹತ್ತಿರ ಹೋಗಿ ಮತ್ತೆ ವಾಪಸ್ ತೆಗೆದುಕೊಳ್ಳುವುದಲ್ಲ, ಅಥವಾ ಇನ್ನೊಬ್ಬರ ಬಳಿಯಲ್ಲಿ ಅದನ್ನು ಹೇಳಿಕೊಳ್ಳುವುದಲ್ಲ, ಅಥವಾ ತನಗೆ ತಾನೇ ದುಃಖ ಮಾಡುವುದಲ್ಲ. ಏನಿದ್ರೂ ಕೂಡ ನೀನು ಯಾವುದನ್ನು ಕೊಟ್ಟಿಯೋ ಅದಕ್ಕೆ ಒಂದು ಫಲ ಅನ್ನುವಂಥದ್ದನ್ನು ಶಿವ ತನ್ನ ಬುತ್ತಿಯಲ್ಲಿ ಕಟ್ಟಿರ್ತಾನೆ, ಅದನ್ನು ನಿನಗೆ ಕೊಡ್ತಾನೆ. ನೀನು ದಾನ ಮಾಡಿದಂತಹ ಯಾವುದೇ ಒಂದು ವಸ್ತು ಇರ್ಬೋದು, ಆ ದಾನ ಮಾಡಿದರ ಪ್ರತಿಫಲವಾಗಿ ದೇವರು ನಿನಗೆ ಕೊಡ್ತಾನೆ ಹೊರತು ನೀನು ಇನ್ನೊಬ್ಬರ ಹತ್ತಿರ ಹೇಳಿಕೊಂಡು ತಿರುಗಿದರೆ, ನಿನ್ನ ಒಳಗೆ ನೀನು ದುಃಖವನ್ನು ಪಟ್ಟರೆ, ನಾನು ಕೆಟ್ಟು ಹೋದೆ ಅಂತ ನೀನು ದುಃಖವನ್ನು ನಿನ್ನೊಳಗೆ ಅನುಭವಿಸಿದ್ರೆ ಅಥವಾ ಹೇಳಿಕೊಂಡು ತಿರುಗಿದರೆ ನಿನಗೆ ಖಂಡಿತ ಅದರಿಂದ ಫಲ ಇಲ್ಲ. ನೀನು ಕೊಟ್ಟ ನಂತರ ಸುಮ್ಮನಿದ್ದು ಬಿಟ್ಟರೆ ಶಿವ ಅದಕ್ಕೆ ಒಂದು ಪ್ರತಿಫಲವನ್ನು ಕೊಡುತ್ತಾನೆ ಅಂತ ಇಲ್ಲಿ ಸರ್ವಜ್ಞ ಕವಿ ಹೇಳುತ್ತಾರೆ. ಮುಂದಿನ ತ್ರಿಪದಿಯಲ್ಲಿ ಸರ್ವಜ್ಞ ಈ ರೀತಿ ಹೇಳ್ತಾರೆ ನೋಡಿ. ಜ್ಯೋತಿ ಕತ್ತಲೆಯಲ್ಲಿ ಭಾತಿಯಿಂದ ಉರಿವಂತೆ ಪ್ರೀತಿಯಿಂದೆಸೆವ ಶಿವಯೋಗಿ ಜಗಕ್ಕೆಲ್ಲ ಜ್ಯೋತಿ ತಾನಕ್ಕು ಸರ್ವಜ್ಞ.
ಅಂದರೆ ಜ್ಯೋತಿ, ಜ್ಯೋತಿ ಅಂದರೆ ಬೆಳಕು. ಬೆಳಕು ಕತ್ತಲೆಯಲ್ಲಿ ಭಾತಿಯಿಂದ, ಬಹಳಷ್ಟು ಹೊಳಪಿನಿಂದ, ಪ್ರಕಾಶದಿಂದ ಹೊಳೆಯುವ ಹಾಗೆ, ಉರಿಯುವ ಹಾಗೆ, ಅಂದರೆ ಬೆಳಕನ್ನು ತೋರಿಸಿ ಕತ್ತಲೆಯನ್ನು ಓಡಿಸುವ ಹಾಗೆ, ಜ್ಯೋತಿ ಕತ್ತಲೆಯಲ್ಲಿ ಭಾತಿಯಿಂದ ಉರಿಯುವಂತೆ ಪ್ರೀತಿಯಿಂದೆಸೆವ ಶಿವಯೋಗಿ ಜಗಕ್ಕೆಲ್ಲ ಜ್ಯೋತಿ ತಾನಕ್ಕು. ಪ್ರೀತಿಯಿಂದ ಶೋಭಿಸ್ತಾ ಇರುವಂತಹ ಶಿವಯೋಗಿ ಶಿವಶರಣರು ಅವರು ಜಗಕ್ಕೆ ಜ್ಯೋತಿ ತಾನಕ್ಕೂ ಜ್ಯೋತಿಯಂತೆ ಇರುತ್ತಾರೆ, ಜ್ಯೋತಿಯೇ ಆಗಿರ್ತಾರೆ. ಅಂದರೆ ಕತ್ತಲೆಯಿಂದ ಕೂಡಿದಂತಹ, ಸಮಸ್ಯೆಗಳಿಂದ ಕೂಡಿದಂತಹ ಜನರಿಗೆ ಬೆಳಕನ್ನು, ಪರಿಹಾರವನ್ನು ನೀಡುವಂತಹ ಶಿವಯೋಗಿಗಳು ಇಡೀ ಜಗತ್ತಿಗೆ ಬೆಳಕು ಇದ್ದ ಹಾಗೆ, ಜ್ಯೋತಿ ಕತ್ತಲೆಯಲ್ಲಿ ಭಾತಿಯಿಂದುರಿವಂತೆ ಪ್ರೀತಿಯಿಂದೆಸೆವ ಶಿವಯೋಗಿ ಜಗಕ್ಕೆಲ್ಲ ಜ್ಯೋತಿ ತಾನಕ್ಕೂ ಸರ್ವಜ್ಞ ಅಂತ ಸರ್ವಜ್ಞ ಕವಿ ಹೇಳುತ್ತಾರೆ. ತೋವೆ ಇಲ್ಲದ ಊಟ, ಲೋವೆ ಇಲ್ಲದ ಮನೆಯು ನೋವನರಿಯದವಳ ಮನೆವಾರ್ತೆ ಸಿಹಿಯರಸಿ ಬೇವು ತಿಂದಂತೆ ಸರ್ವಜ್ಞ. ಅಂದರೆ ಬೆಲ್ಲವನ್ನು ತಿನ್ನಬೇಕು ಅಂತ ಯೋಚನೆ ಮಾಡಿಕೊಂಡಾಗ ಬೆಲ್ಲದ ಬದಲಿಗೆ ಬೇವನ್ನು ಕೊಟ್ಟರೆ ಹೇಗಾಗುತ್ತದೋ ಹಾಗೆ. ತೋವೆ ಇಲ್ಲದ ಊಟ, ತೋವೆ ಅಂದರೆ ಬೇಳೆ ಸಾರು, ಆ ಬೇಳೆಗೆ ದಾಲ್ ಅಂತ ಹೇಳ್ತೇವಲ್ಲ ಅದು. ಒಂದು ಅನ್ನವನ್ನು ತಿನ್ನಬೇಕಾದ್ರೆ ಅದರ ಮೇಲೆ ಬೇಳೆ ಸಾರನ್ನು ಹಾಕಿದರೆ, ತೋವೆಯನ್ನು ಹಾಕಿದರೆ ಆ ಒಂದು ಊಟ ಪರಿಪೂರ್ಣವಾದ ಹಾಗೆ, ಆ ಅನ್ನವನ್ನು ರುಚಿಕಟ್ಟಾಗಿ ಊಟ ಮಾಡ್ಬೋದು, ರುಚಿಯಾಗಿರ್ತದೆ ತೋವೆ ಹಾಕಿದ ನಂತರ. ಹಾಗೆಯೇ ಲೋವೆ ಇಲ್ಲದ ಮನೆಯು, ಇಲ್ಲಿ ಎತ್ತರದಲ್ಲಿರುವಂತಹ ಲೋವೆ ಅನ್ನುವಂತಹ ಅರ್ಥ, ದಿಬ್ಬ ಅನ್ನುವಂತಹ ಅರ್ಥ ಬರ್ತದೆ ಅಲ್ಲಿ ಲೋವೆ ಅನ್ನುವಂತಹ ಪದಕ್ಕೆ. ಇಲ್ಲಿ ಲೋವೆ ಇಲ್ಲದ ಮನೆಯು ಅಂದರೆ ಬೇರೆ ಬೇರೆ ಅರ್ಥಗಳನ್ನು ಕೂಡ ಕೊಡ್ತದೆ. ಎತ್ತರವಾಗಿರುವಂಥ ಮನೆ, ಮನೆ ಗಿಡ್ಡವಾಗಿದ್ರೆ ಅದು ಚಂದ ಅಲ್ಲ. ಮನೆ ಎತ್ತರದ ಸ್ಥಾನದಲ್ಲಿ ಇರಬೇಕು, ಎತ್ತರದ ಸ್ಥಳದಲ್ಲಿದ್ದರೆ ಆ ಮನೆ ಚಂದ. ಲೋವೆ ಇಲ್ಲದ ಮನೆಯು ಕೆಳಗಡೆ ಇರುವಂತಹ ಮನೆ. ಹಾಗೆ ನೋವನ್ನು ಅರಿಯದವಳ ಮನೆ ವಾರ್ತೆ, ಇನ್ನೊಬ್ಬರ ನೋವಿಗೆ ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸದವಳ ಮನೆ ವಾರ್ತೆ. ಅಂದರೆ ಹೇಗಿದ್ದಾರೆ, ಹೌದಾ, ಏನಾದರೂ ಒಂದು ದೊಡ್ಡ ಅಪಘಾತವಾಗಿ ತುಂಬ ದುಃಖವನ್ನು ಅನುಭವಿಸ್ತಾ ಇದ್ದವರು ಮಾತನಾಡಿದರೆ ಅದರಲ್ಲಿ ಒಂದು ಏನು ಆ ದುಃಖಕ್ಕೆ ಸ್ಪಂದಿಸುವಂಥ ಗುಣ ಇರ್ತದೆ ಕೆಲವರಲ್ಲಿ. ಇಷ್ಟೆಲ್ಲ ನಷ್ಟ ಆಯಿತು ಅಂತ ಇನ್ನೊಬ್ಬರ ಹತ್ರ ಹೇಳಿದಾಗ ಅಲ್ಲಿ ಅವರು ಸ್ಪಂದಿಸುವುದಿಲ್ಲ. ಇದನ್ನು ಹೇಗೆ ಸರ್ವಜ್ಞ ಕವಿ ಹೇಳ್ತಾರೆ, ನೋವನರಿಯದವಳ ಮನೆ ವಾರ್ತೆ, ನೋವಿಗೆ ಸ್ಪಂದಿಸದೇ ಇದ್ದವರು ಮಾತನಾಡಿದರೆ ಹೇಗಾಗ್ತದೆ? ಅದೇ ರೀತಿ ಸಿಹಿಯರಸಿ ಬೇವು ತಿಂದಂತೆ, ಅಂದರೆ ಕಾಟಾಚಾರಕ್ಕೆ ಇನ್ನೊಬ್ಬರ ನೋವಿಗೆ ಸ್ಪಂದಿಸದೇ ಇರುವಂತಹ ಗುಣವುಳ್ಳಂತಹ ಒಬ್ಬ ಸ್ತ್ರೀಯೊಬ್ಬಳ ಮನೆಯಲ್ಲಿದ್ದರೆ ಅದು ಶೋಭೆ ಅಲ್ಲ. ಪ್ರತಿಸ್ಪಂದನ ಗುಣ ಇರಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ ಇಲ್ಲಿ. ತೋವೆ ಇಲ್ಲದ ಊಟ ಲೋವೆ ಇಲ್ಲದ ಮನೆಯು ನೋವನರಿಯದವಳ ಮನೆವಾರ್ತೆ ಸಿಹಿಯರಸಿ ಬೇವು ತಿಂದಂತೆ ಸರ್ವಜ್ಞ. ಸಿಹಿ ಅಂದುಕೊಂಡು ಬೇವನ್ನು ತಿಂದ ಹಾಗೆ, ಸಿಹಿ ಉಂಟು ಅಂತ ಕಹಿ ತಿಂದ ಹಾಗೆ ಆಗ್ತದೆ ಅನ್ನೋದನ್ನು ಈ ಭಾಗದಲ್ಲಿ ಸರ್ವಜ್ಞ ಕವಿ ಹೇಳ್ತಾರೆ. ಸರ್ವಜ್ಞ ಕವಿ ಮುಂದಿನ ಭಾಗದಲ್ಲಿ ಹೀಗೆ ಹೇಳ್ತಾರೆ. ಮಾತಿನಿಂ ನಡೆನುಡಿಯು ಮಾತಿನಿಂ ಹಗೆ ಕೊಲೆಯು ಮಾತಿನಿಂ ಸರ್ವ ಸಂಪದವು ಲೋಕಕ್ಕೆ ಮಾತೇ ಮಾಣಿಕ್ಯವು ಸರ್ವಜ್ಞ. ಅಂದರೆ ಮಾತಿನ ಮಹತ್ವ, ಅಂದರೆ ಮಾತು ಆಡಿದರೆ ಹೋಯಿತು ಅಂತ ಹೇಳ್ತಾರೆ ನೋಡಿ, ಮುತ್ತು ಒಡೆದರೆ ಹೋಯಿತು ಅನ್ನುವಂಥದ್ದು. ಅಂದರೆ ಮಾತನ್ನು ಆಡುವ ಮೊದಲು ಯಾವ ರೀತಿ ಜಾಗರೂಕತೆಯಿಂದ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಸರ್ವಜ್ಞ ಕವಿ ಹೇಳ್ತಾರೆ. ಮಾತಿನಿಂ ನಡೆನುಡಿಯು, ನಡೆ ಮತ್ತು ನುಡಿ ಮಾತಿನಿಂದಲೇ ಗೊತ್ತಾಗ್ತದೆ ಒಬ್ಬ ವ್ಯಕ್ತಿ ಹೇಗೆ ಅನ್ನುವಂಥದ್ದು. ಆತ ಆಡುವಂತಹ ನಾಲಿಗೆಯಲ್ಲಿ ಗೊತ್ತಾಗ್ತದಂತೆ. ಆತನು ಮಾತಿನಿಂದ ಆಡುವಂತಹ ನಾಲಿಗೆಯಿಂದ ಆತನ ಕುಲ ಹೇಗೆ ಅನ್ನುವಂಥದ್ದನ್ನು ಅರಿಬಹುದು ಅಂತ ಹೇಳ್ತಾರೆ. ಮಾತಿನಿಂದಲೇ ನಡೆನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂದಲೇ ಹಗೆಗಳು ಉಂಟಾಗ್ತದೆ, ವೈರತ್ವ ಉಂಟಾಗ್ತದೆ, ಕೊಲೆಯೂ ಉಂಟಾಗುವಂತಹ ಸನ್ನಿವೇಶಕ್ಕೆ ಹೋಗ್ತದೆ. ಅಂದರೆ ಮಾತೇ ಇದಕ್ಕೆಲ್ಲ ಕಾರಣ ಆಗ್ತದೆ. ಸ್ನೇಹ ಉಳಿಸಿಕೊಳ್ಳುವುದಕ್ಕೂ ಸ್ನೇಹವನ್ನು ಕಳೆದುಕೊಳ್ಳುವುದಕ್ಕೂ ಕೂಡ ಮಾತೇ ಕಾರಣವಾಗ್ತದೆ. ಮಾತಿನಿಂ ಸರ್ವ ಸಂಪದವು, ಮಾತಿನಿಂದಲೇ ಮಂಗಳವಾಗುವಂಥದ್ದು, ಮಾತಿನಿಂದಲೇ ಅಮಂಗಳವೂ ಆಗ್ತದೆ, ಮಾತಿನಿಂದಲೇ ಶುಭವೂ ಆಗ್ತದೆ, ಮಾತಿನಿಂದಲೇ ಅಶುಭವೂ ಆಗ್ತದೆ. ಮಾತಿನಿಂದಲೇ ಒಳ್ಳೆಯ ನಡೆನುಡಿ ಬರುವಂಥದ್ದು. ಅಂದರೆ ಇರುವಂಥದ್ದು ಕೂಡ ಒಬ್ಬ ವ್ಯಕ್ತಿಯನ್ನು ಆತನ ಮಾತಿನಿಂದ ಹೇಗೆ ಅಂತ ತಿಳಿಯಬಹುದು. ಆ ಮಾತಿನಿಂದಲೇ ಕೆಲವೊಮ್ಮೆ ವೈರತ್ವ ಉಂಟಾಗುವಂಥದ್ದು, ಶತ್ರುಗಳು ಹುಟ್ಟಿಕೊಳ್ಳುತ್ತಾರೆ. ಆ ಮಾತಿನಿಂದಲೇ ಒಬ್ಬನ ಕೊಲೆಯೂ ಆಗಬಿಡಬಹುದು ಅಥವಾ ನಮ್ಮ ಕೊಲೆಯೂ ಆಗಬಹುದು. ಹಾಗಾಗಿ ಮಾತನ್ನು ಹದವರಿತು ಮಾತನಾಡಬೇಕು ಅಂತ ಹೇಳ್ತಾರೆ. ಮಾತು ಬಂಗಾರ, ಮಾತು ಬೆಳ್ಳಿ, ಮೌನ ಬಂಗಾರ ಅಂತ ಹೇಳ್ತಾರೆ. ಮೌನವಾಗಿರಬೇಕು, ಎಲ್ಲೆಲ್ಲಿ ಮಾತು ಇರಬೇಕು ಅಲ್ಲಲ್ಲಿ ಮಾತನಾಡಬೇಕು, ಎಲ್ಲಿ ಮೌನವಾಗಿರಬೇಕು ಅಲ್ಲಿ ಮೌನವಾಗಿರಬೇಕು ಅಂತ ಹೇಳ್ತಾರೆ. ಸಮಯ ಸಿಕ್ಕಿತು, ಅವಕಾಶ ಸಿಕ್ಕಿತು ಅಂತ ಮಾತನಾಡ್ತಾ ಹೋಗುವುದಲ್ಲ. ಹಾಗಾಗಿ ಇಲ್ಲಿ ಸರ್ವಜ್ಞ ಕವಿ ಹೇಳುವಂಥದ್ದು, ಲೋಕಕ್ಕೆ ಮಾತೇ ಮಾಣಿಕ್ಯ. ಮಾಣಿಕ್ಯ ಅಂದರೆ ಬಹು ಬೆಲೆ ಉಳ್ಳಂತಹ ಮಣಿ. ಅಂದರೆ ಲೋಕಕ್ಕೆ ಮಾಣಿಕ್ಯವಾಗಿರುವಂತಹ, ಮಾಣಿಕ್ಯದಂತಿರುವ ಮಾಣಿಕ್ಯದ ಹಾಗೆ ಮಾತನ್ನು ಯಾರು ಆಡುತ್ತಾರೋ ಅಂಥವರಿಗೆ ಬೆಲೆ ಇರ್ತದೆ, ಅಂಥವರನ್ನು ಲೋಕ ಗುರುತಿಸುತ್ತದೆ ಅನ್ನುವಂಥದ್ದನ್ನು, ಮಾತಿನ ಮಹತ್ವ ಏನು ಅನ್ನುವಂಥದ್ದನ್ನು ಸರ್ವಜ್ಞ ಕವಿ ಹೇಳುತ್ತಾರೆ. ಕೊನೆಯದಾಗಿ ಸರ್ವಜ್ಞ ಕವಿ, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆಯಿಲ್ಲದವನ ಬರಿಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ.
ಈ ಭಾಗದಲ್ಲಿ ವಿದ್ಯೆಯ ಮಹತ್ವವನ್ನು ಸರ್ವಜ್ಞ ಕವಿ ಹೇಳ್ತಾರೆ. ವಿದ್ಯೆಯನ್ನು ಪಡೆದವನು, ಶಿಕ್ಷಣವನ್ನು ಪಡೆದವನು, ಜ್ಞಾನವಂತನಾದವನು ಹೇಗಿರುತ್ತಾನೆ ಎಂದರೆ, ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ಮುದ್ದಾಗಿರುತ್ತದೆ, ಪ್ರೀತಿ ಉಂಟಾಗುವ ಹಾಗೆ ಇರುತ್ತದೆ, ಆತನನ್ನು ನಾವು ಗೌರವಿಸುವ ಹಾಗೆ ಇರ್ತದೆ. ಅಂದರೆ ವಿದ್ಯೆಯನ್ನು ಪಡೆದವನ ಮುಖ ಎಲ್ಲರೂ ಕೂಡ ಇಷ್ಟಪಡುವವನ ಹಾಗೆ ಇರ್ತದೆ, ಇಷ್ಟಪಡುವ ಹಾಗೆ ಇರ್ತದೆ. ವಿದ್ಯೆ ಇಲ್ಲದವನ ಬರಿಮುಖವು, ಯಾರಲ್ಲಿ ವಿದ್ಯೆ ಇರುವುದಿಲ್ಲವೋ ಆತನ ಮುಖ ಹೇಗಿರ್ತದೆ ಅಂದರೆ ಹಾಳು ಊರಿನ ಹದ್ದಿನ ಹಾಗೆ ಇರ್ತದೆ, ನೋಡಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ವಿದ್ಯಾ ದದಾತಿ ವಿನಯಂ ಅನ್ನುವಂತಹ ಒಂದು ಹೇಳಿಕೆಯನ್ನು ನೀವು ಗಮನಿಸಿರ್ಬೋದು. ವಿದ್ಯೆಯು ವಿನಯವನ್ನು ಕೊಡುತ್ತದೆ. ಯಾರು ಪರಿಪೂರ್ಣವಾದ ಜ್ಞಾನವನ್ನು ಹೊಂದಿರ್ತಾರೋ, ಯಾರು ಪರಿಪೂರ್ಣವಾದ ವಿದ್ಯಾವಂತನಾಗಿರ್ತಾನೋ ಆತನಲ್ಲಿ ಒಳ್ಳೆಯ ಗುಣಗಳಿರ್ತವೆ. ಆತನ ನುಡಿಯನ್ನು ಕೇಳುವ ಕೇಳುವ ಅಂತಿರ್ತದೆ. ಆತ ವಿನಯವಂತಿಕೆಯಿಂದ ಕೂಡಿರ್ತಾನೆ. ಹಾಗೆ ವಿದ್ಯೆ ಪಡೆದವನು ಹೇಗಿರಬೇಕು ಅನ್ನುವಂಥದ್ದನ್ನು ಕೂಡ ತಿಳಿದುಕೊಳ್ಬಹುದು ಈ ವಚನದಲ್ಲಿ, ಈ ತ್ರಿಪದಿಯಲ್ಲಿ. ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿರುತ್ತದೆ, ವಿದ್ಯೆ ಇಲ್ಲದವನ ಬರಿಮುಖವು ಹಾಳೂರಿನ ಹದ್ದಿನಂತಿರುತ್ತದೆ ಅನ್ನುವಂಥದ್ದನ್ನೇ ಇಲ್ಲಿ ಕವಿ ಹೇಳ್ತಾರೆ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಲ್ಲಿಗೆ ಸರ್ವಜ್ಞ ಬರೆದಂತಹ ತ್ರಿಪದಿಗಳು ಮುಕ್ತಾಯವಾಗ್ತದೆ. ಅಂದರೆ ನಿಮ್ಮ ಪಾಠಕ್ಕೆ, ನಿಮ್ಮ ಪಠ್ಯಕ್ಕೆ ಇಟ್ಟಂತಹ ತ್ರಿಪದಿಗಳು ಇವಿಷ್ಟು ಮಾತ್ರ. ಬೇರೆ ಬೇರೆ ತ್ರಿಪದಿಗಳು ಬೇರೆ ಬೇರೆ ಯೂನಿವರ್ಸಿಟಿಯವರಿಗೆ ಇಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.